ಕೂಡ್ಲಿಗಿ ಪಟ್ಟಣ ತಲುಪಿದ ಸನ್ನತ್ತಿ ಬೆಂಗಳೂರು ಬೌದ್ಧ ಪಾದಯಾತ್ರಿಕರು. ವಿಶ್ವಶಾಂತಿಗಾಗಿ ಹಾಗೂ ಸನ್ನತಿಯ ಸಮಗ್ರ ಅಭಿವೃದ್ಧಿಗೆ ಆಗ್ರಹಿಸಿ ಮತ್ತು ಬೌದ್ಧ ಸಮುದಾಯದ ವಿವಿಧ ಬೇಡಿಕೆಗಳು ಆದ ಬೌದ್ಧ ಧಾರ್ಮಿಕ ಕೇಂದ್ರ ಸನ್ನತಿಯ ಅಭಿವೃದ್ಧಿಗೆ 500 ಕೋಟಿ ರೂಪಾಯಿ ಅನುದಾನ ಕೊಡಬೇಕು ಹಾಗೂ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸನ್ನತಿಯಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ಸನ್ನತಿ ಪಂಚಶೀಲ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಪಾದಯಾತ್ರೆ ಕಳೆದ ನವೆಂಬರ್ 15ರಂದು ಸನ್ನತಿಯಿಂದ ಆರಂಭಗೊಂಡಿದ್ದು, 2025ರ ಜನವರಿ 24ರ ತನಕ ಹಮ್ಮಿಕೊಳ್ಳಲಾಗಿದೆ. ಪಾದಯಾತ್ರೆಯು ಬೀದರ್ ಅಣದೂರಿನ ವರಜ್ಯೋತಿ ಭಂತೇಜಿಯವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸನ್ನತಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ತೆರಳಲಿದ್ದು, 70 ದಿನಗಳು ನಿರಂತರವಾಗಿ ಸಂಚರಿಸಿ ಒಟ್ಟು 1000 ಕಿಲೋಮೀಟರ್ ಕ್ರಮಿಸುವ ಪಾದಯಾತ್ರೆ ಇದಾಗಿದೆ. ಸನ್ನತಿಯಿಂದ ಆರಂಭಗೊಂಡ ಪಾದಯಾತ್ರೆ ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ, ಚಿತ್ರದುರ್ಗ, ತುಮಕೂರು ಮಾರ್ಗವಾಗಿ ಸಾಗಿ ಅಂತಿಮವಾಗಿ 2025ರ ಜನವರಿ 24ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ತಲುಪಲಿದೆ. ಪಾದಯಾತ್ರಿಗಳು ಆದ 50 ಬೌದ್ಧ ಸನ್ಯಾಸಿಗಳು ಹಾಗೂ 500 ಬೌದ್ಧ ಅನುಯಾಯಿಗಳು ಶಾಂತಿಯುತ ಪ್ರತಿಭಟನೆ ನಡೆಸಿ ತಮ್ಮ ಹಕ್ಕೊತ್ತಾಯವನ್ನು ಈಡೇರಿಸುವಂತೆ ಮನವಿ ಮಾಡಲಿದ್ದಾರೆ. ತಮ್ಮ ಹಕ್ಕೊತ್ತಾಯ ಪತ್ರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ನೀಡಲಿದ್ದು, ಈ ಮೂಲಕ ತಮ್ಮ ಮನವಿಯನ್ನ ಸರ್ಕಾರಕ್ಕೆ ಸಲ್ಲಿಸಲಿದ್ದಾರೆ. ಕೂಡ್ಲಿಗಿ ದಲಿತ ಮುಖಂಡರಿಂದ ಆತಿಥ್ಯ. ಹೊಸಪೇಟೆಯಿಂದ ಆಗಮಿಸಿದ ಬೌದ್ಧ ಪಾದಯಾತ್ರಿಗಳ ದಂಡು ಡಿಸೆಂಬರ್ 23ರಂದು ರಾತ್ರಿ ಕೂಡ್ಲಿಗಿ ಪಟ್ಟಣವನ್ನ ತಲುಪಿತು. ದಲಿತ ಮುಖಂಡ ಎಸ್ ದುರ್ಗೇಶ್ ನೇತೃತ್ವದ ಪಟ್ಟಣದ ದಲಿತ ಮುಖಂಡರ ತಂಡವು ಸದಾ ಯಾತ್ರಿಕರನ್ನ ಬಹು ಉತ್ಸುಕತೆಯಿಂದ ಬರಮಾಡಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಯುವ ಮುಖಂಡರು ಆದ ಎನ್ ಎಸ್ ದುರ್ಗೇಶ್ ಸೇರಿ ಮಾಜಿ ಸೈನಿಕ ಎಚ್ ರಮೇಶ್, ವಕೀಲರು ಆದ ಡಿಎಚ್ ದುರ್ಗೇಶ್, ಉಪನ್ಯಾಸಕರು ಆದ ಎಸ್ ಚಾರೇಶ್ ರವರು ಸರತಿಯಂತೆ 2500 ವರ್ಷಗಳ ಹಿಂದಿನ ಗೌತಮ ಬುದ್ಧರ ಆಸ್ತಿಗಳನ್ನು ಒಳಗೊಂಡ ಬುದ್ಧರ ಕಳಸವನ್ನ ಶ್ರದ್ಧಾಭಕ್ತಿಯಿಂದ ತಮ್ಮ ತಲೆಯ ಮೇಲೆ ಹೊತ್ತು ಮೆರವಣಿಗೆಯಲ್ಲಿ ಭಾಗಿಯಾದರು. ಮಟ್ಟೆ ವಾದ್ಯ ವೃಂದದೊಂದಿಗಿನ ಮೆರವಣಿಗೆ ಮೂಲಕ ಪಾದಯಾತ್ರಿಕರನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರಕ್ಕೆ ಕರೆದೊಯ್ದಿದ್ದಾರೆ. ಅಲ್ಲಿ ಅವರೆಲ್ಲರನ್ನೂ ಸಕಲ ಗೌರವ ಆಧಾರಾತಿಥ್ಯಗಳಿಂದ ಸತ್ಕರಿಸಿದ್ರು. ಅವರನ್ನ ಒಳಗೊಂಡಂತೆ ಜಾಗೃತಿ ಕಾರ್ಯಕ್ರಮ ನೆರವೇರಿಸಲಾಗಿದೆ. ಇದೇ ಸಂದರ್ಭದಲ್ಲಿ ತಮ್ಮ ಪಾದಯಾತ್ರೆಯ ಧ್ಯೇಯೋದ್ದೇಶಗಳ ಬಗ್ಗೆ ವಿವರಿಸಿದ್ರು ಮತ್ತು ಭೀಮ್ರಾವ್ ಅವರ ಜಾತಿ ಮುಕ್ತ ಸದೃಢ ದೇಶ ನಿರ್ಮಾಣದ ಕನಸು ನನಸಾಗಿಸುವ ತಮ್ಮ ಇಂಗಿತವನ್ನು ವ್ಯಕ್ತಪಡಿಸಿದ್ರು ಮತ್ತು ಅದನ್ನ ಸಾಕಾರಗೊಳಿಸಲು ಸರ್ವರು ಶ್ರಮಿಸೋಣ ಅಂತ ನೆರೆದವರಿಗೆ ಕರೆ ಕೊಟ್ಟಿದ್ದಾರೆ. ನಂತರ ಅವರು ರಾತ್ರಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ವಿಶ್ರಾಂತಿ ಪಡೆದು ತಂಗಿದ್ರು. ಡಿಸೆಂಬರ್ 24ರಂದು ಬೆಳಿಗ್ಗೆ ಅವರು ಎಂದಿನಂತೆ ತಮ್ಮ ಪಾದಯಾತ್ರೆಯನ್ನ ಚಿತ್ರದುರ್ಗದ ಎಡೆಗೆ ಮುಂದುವರೆಸಿದ್ರು. ಪಟ್ಟಣದ ದಲಿತ ಮುಖಂಡರು ಪಾದಯಾತ್ರಿಕರಿಗೆ ನಮನವನ್ನ ಸಲ್ಲಿಸಿ ಸಾಂಪ್ರದಾಯಿಕವಾಗಿ ಬೀಳ್ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಮುಖಂಡರು ಆದ ಎಸ್ ದುರ್ಗೇಶ್ ಸೇರಿ ಯಗ್ದಾಳ್ ಮಹೇಶ್, ಪರಶುರಾಮ್, ಬಿ ಶಿವರಾಜ್, ಚಲವಾದಿ ಮಾರಪ್ಪ, ಬಿ ಮಹೇಶ್, ಚಲವಾದಿ ಮಂಜುನಾಥ್, ಅಂಬೇಡ್ಕರ್ ನಗರದ ಹಿರಿಯರು ಹಾಗೂ ಯುವಕರು ಉಪಸ್ಥಿತರಿದ್ದರು.
ಬುದ್ಧ ಧರ್ಮಕ್ಕೆ ಮತಾಂತರಗೊಂಡು ಆ ಒಂದು ನಮ್ಮಲ್ಲಿರ್ತಕ್ಕಂಥ ನಿವಾರಣೆ ಮಾಡೋದಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಬಾಬಾ ಸಾಹೇಬರ ಒಂದು ನನ್ನ ಕನಸನ್ನ ನಾವೆಲ್ಲರೂ ನನಸು ಮಾಡಬೇಕಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ, ಸನ್ನತಿ ಕಾರ್ಯಕ್ರಮದಲ್ಲಿ ಸನ್ನತಿ ರಥಯಾತ್ರೆಯಲ್ಲಿ.